ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಹುಟ್ಟಿಸುವಂಥದ್ದು ರಾಮರಾಜ್ಯ ಅಲ್ಲ, ಅದು ದ್ವೇಷ ರಾಜ್ಯ.
ಅಂದ್ರೆ ಬಿಜೆಪಿ ಅವರು ಹೇಳೋದು
ಬಗಲಲ್ಲಿ ಬಡಿಗೆ ಹಿಡ್ಕೊಂಡು ಇವತ್ತು ಜೈ ಶ್ರೀರಾಮ್ ಅಂತ ಹೇಳಿದರೆ, ಯಾವುದೇ ಘೋಷಣೆ ಮಾಡ್ತೀವಿ ಪವಿತ್ರವಾದಂಥದ್ದು ಅಂತ ಹೇಳಿದರೆ ಅದ್ರ ಬಗ್ಗೆ ಜನರಿಗೆ ಒಂದು ವಿಶ್ವಾಸ ಮೂಡಬೇಕು.
ಅಯೋಧ್ಯೆ ವಿಚಾರ ಇಟ್ಕೊಂಡ್ರೆ
ನೋಡಿ, ಸಾವಿರಾರು ದೇವಾಲಯಗಳು ನಾವು ಕೊಟ್ಟಿದ್ದೇವೆ, ಒಂದು ಎರಡು ಅಲ್ಲ. ನನ್ನ ಕ್ಷೇತ್ರದಲ್ಲಿ ಎರಡು ನೂರು ದೇವಾಲಯ ನಾನು ಕಟ್ಟಿದ್ದೇನೆ. ಅದನ್ನು ರಾಜಕೀಯ ಅಸ್ತ್ರವಾಗಿ ಬಳ್ಕೊಂಡು ಬಳಸ್ಕೊಂಡಿದ್ದೇನಾ? ದುರುಪಯೋಗ ಮಾಡ್ಕೊಂಡಿದ್ದೇನಾ?
ಮೋದಿ ಚಲೋ.
ಚುನಾವಣೆ ವಿಷಯ ಮಾಡಿದ್ದೇನಾ? ಹೇಳಿ ಜನ ಹೇಳಿ. ನೀವು ಬನ್ನಿ, ನನ್ನ ಕ್ಷೇತ್ರದಲ್ಲಿ ಎಷ್ಟು ದೇವಾಲಯ ಕಟ್ಟಿದ್ದೇನೆ ತೋರಿಸ್ತಾನೆ. ಏನದು ಇವತ್ತು? ರಾಮ ಎಲ್ಲರಿಗೆ ಆದರ್ಶ. ರಾಮ ಅಂದರೆ ಸತ್ಯ, ನ್ಯಾಯ, ನೀತಿ, ಉತ್ತಮವಾದಂಥ ಎಲ್ಲರನ್ನೂ ಒಳಗೊಂಡಂಥ ಒಂದು ಆಡಳಿತ ಕೊಡಬೇಕು, ರಾಮರಾಜ್ಯ ಅಂತ ಇರ್ತದೆ.